ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು ಒಂದು ಸೂಪರ್ ಆಗಿರುವಂಥ ಸ್ನ್ಯಾಕ್ಸ್ ಐಟಮ್ಸ್ನ ಮಾಡ್ತಾಯಿದ್ದೀನಿ. ಇದಂತೂ ಸರ್ವೇ ಸಾಮಾನ್ಯ ಎಲ್ಲರೂ ಮಾಡೇ ಮಾಡಿರ್ತಾರೆ. ಆದರೆ ಇದು ಸ್ವಲ್ಪ ನಾನು ಸ್ವಲ್ಪ ಇಲ್ಲಿ ಜಾಸ್ತಿ ನಾನು ಲೆಮನ್ನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಅದ್ಯಾವುದು ಸ್ನ್ಯಾಕ್ಸ್ ಅಂದರೆ ಇವತ್ತು ನಾನು ಚುರುಮುರಿನ ಮಾಡ್ತಾಯಿದ್ದೀನಿ. ಇಲ್ಲಿ ಚುರುಮುರಿ ಮಾಡಬೇಕಾದ್ರೆ ನಾನು ಇಲ್ಲಿ ಸ್ವಲ್ಪ ಆಯಿಲ್ನ ಕಾಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನೂ ಕೂಡ ಹಾಕ್ಕೊಳ್ತೀನಿ. ಅದೆಲ್ಲ ಚಟ್ ಚಟ್ ಅಂದಮೇಲೆ ನಾನು ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಸ್ವಲ್ಪ ಶೇಂಗಾನ ಹಾಕ್ಕೊಳ್ಬೇಕು ಮೊದಲೇ ಆಯಿಲ್ ಒಳಗೆ. ಆಯಿಲ್ ಒಳಗೆ ಸ್ವಲ್ಪ ಸ್ಲೋ ಫ್ಲೇಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಶೇಂಗಾನ ಕರಿಬೇಕು. ಇಲ್ಲಿ ಸ್ವಲ್ಪ ಹಾಗೆ ಸಪ್ರೇಟಾಗಿ ಕರಿಯೋದಕ್ಕಿಂತ ಸ್ವಲ್ಪ ಆಯಿಲ್ ಒಳಗೆ ಶೇಂಗಾನ ಫ್ರೈ ಮಾಡಿದರೆ ಇಲ್ಲಿ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಶೇಂಗಾನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಶೇಂಗಾನ ನಾನಿಲ್ಲಿ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಕೆಲವ್ರಿಗೆ ಶೇಂಗಾ ಜಾಸ್ತಿ ಇದ್ದರೆ ಇಷ್ಟ ಆಗೋದಿಲ್ಲ. ಇಲ್ಲಿ ನಾನು ಸ್ವಲ್ಪ ಇಲ್ಲಿ ಶೇಂಗಾ ಎಲ್ಲ ಫ್ರೈ ಆಯಿತು. ಇವಾಗ ಸ್ವಲ್ಪ ಬ್ರೌನ್ ಕಲರ್ ಬಂತು ಶೇಂಗಾ. ಇವಾಗ ನಾನು ಇದಕ್ಕೆ ಏನು ಹಾಕ್ತಿದ್ದೀನಿ ಅಂದ್ರೆ ಇದಕ್ಕೆ ಮೆಣಸಿನ್ಕಾಯಿನ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಹಸಿ ಆಗ್ತೈತಿ. ಕರಿಬೇವನ್ನ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಈರುಳ್ಳಿನ ಹಾಕ್ಕೊಳ್ಬೇಕು. ಈರುಳ್ಳಿ, ಟೊಮೆಟೊ ಎಲ್ಲನೂ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಒಂದು ಸೇರಷ್ಟು ಚುರುಮುರಿ ತೊಗೊಂಡ್ರೆ ಅದಕ್ಕೆ ಒಂದು ಲಿಂಬೆ ಹಣ್ಣು ಅಂದ್ರೆ ಎರಡು ಸೇರ ಚುರುಮುರಿಗೆ ಒಂದು ಪೂರ್ತಿ ಲಿಂಬೆಹಣ್ಣು ನಾನು ತೊಗೊಂಡಿದ್ದೀನಿ. ಇಲ್ಲಿ ನಾಲ್ಕು ಸೇರು ತೊಗೊಂಡ್ರೆ ಎರಡು ಲಿಂಬೆಹಣ್ಣು ನೀವು ತೊಗೊಳ್ಬೇಕು. ಟೊಮೆಟೊನು ಸ್ವಲ್ಪ ಹಾಕಿದ್ದೀನಿ ರುಚಿಗೋಸ್ಕರ. ಮತ್ತು ಇಲ್ಲಿ ನಾನು ಜಾಸ್ತಿ ಲೆಮನ್ ರಸನೇ ಹಾಕ್ತಿದ್ದೀನಿ. ಇದೊಂಥರ ಟೇಸ್ಟ್ ಬೇರೆ ಆಗ್ತೈತಿ. ಮಂಡಕ್ಕಿ ಅಂತ ಕರೀತಾರಲ್ಲ ಆ ಥರ ಆಗೋದಿಲ್ಲ, ನರ್ಗಿಸ್ ಅಂತ ಕರೀತಾರಲ್ಲ ಆ ರೀತಿ ಟೇಸ್ಟ್ ಬರ್ತೈತಿ. ಇವಾಗ ನಾನು ಇದನ್ನೆಲ್ಲ ಪೂರ್ತಿಯಾಗಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಟೊಮೆಟೊನ ಹಾಕ್ಕೊಳ್ತಿದ್ದೀನಿ. ಟೊಮೆಟೊ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಲೆಮನ್ನು ಮತ್ತು ಅರಿಶಿನ ಮತ್ತು ಸ್ವಲ್ಪ ಮಸಾಲೆನೆಲ್ಲ ಹಾಕ್ಕೊಂಡು ಆಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಇವಾಗ ನೀಟಾಗಿ ಫ್ರೈ ಆಗತೈತಿ ಈರುಳ್ಳಿ. ಸ್ವಲ್ಪ ಇದಕ್ಕೆ ನಾವು ಲೆಮನ್ ಹಾಕಿರೋದ್ರಿಂದ ಸ್ವಲ್ಪ ಸಕ್ಕರೆನೂ ಕೂಡ ಹಾಕ್ಕೊಳ್ಬೇಕಾಗ್ತೈತಿ. ಇವಾಗ ನಾನು ಸಾಲ್ಟ್ ಹಾಕ್ಕೊಂಡೆ. ಸಕ್ಕರೆ ಮತ್ತು ಲೆಮನ್ ರಸ ಎರಡು ಹಾಕೋದ್ರಿಂದ ಇಲ್ಲಿ ಇದೊಂಥರ ಟೇಸ್ಟ್ ಚೆನ್ನಾಗಿ ಆಗ್ತೈತಿ. ಇವಾಗ ನೀಟಾಗಿ ಫ್ರೈ ಆಯಿತು. ಇವಾಗ ಮತ್ತೆ ನಾನು ಇದಕ್ಕೆ ಟೊಮೊಟೊನ ಹಾಕ್ಕೊಳ್ತಿದ್ದೀನಿ. ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಮತ್ತೆ ನಾನು ಬೇರೆ ಇಲ್ಲಿ ಇವಾಗ ಲೆಮನ್ ರಸನ ಹಾಕ್ಕೊಳ್ತೀನಿ. ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಚುರುಮುರಿ ಅಂದರೆ ಭಾಳ ಇಷ್ಟಪಡ್ತಾರೆ ಎಲ್ಲರೂ. ಅದ್ರೊಳಗೆ ಚುರುಮುರಿ ಒಳಗೆ ಸಾಕಷ್ಟು ನಾವು ವೆರೈಟಿಗಳನ್ನ ಮಾಡ್ಬೋದು. ನಾವು ಮಸಾಲ ಚುರುಮುರಿ ಮಾಡಬಹುದು, ಈರುಳ್ಳಿ ಹಾಕಿಬಿಟ್ಟು ಟೊಮೆ ಚುರುಮುರಿ ಮಾಡಬಹುದು, ಮತ್ತು ಇವಾಗ ಇದು ಫ್ರೈ ಮಾಡ್ದೆ ಹಂಗೆ ಕೂಡ ಮಾಡ್ಬೋದು. ಇದ್ರೊಳಗೆ ಸಾಕಷ್ಟು ಒಂದು ವೆರೈಟಿಗಳನ್ನ ನಾವು ಮಾಡ್ಬೋದು. ಚುರುಮುರಿ ಇದು ಒಂದು ಬೆಸ್ಟ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಎಲ್ಲ ಥರ ವೆರೈಟಿಗಳನ್ನ ನಾವು ಇದ್ರೊಳಗೆ ಮಾಡ್ಕೊಳ್ಬಹುದು. ಹಾಗಾಗಿ ನಾನು ಇವತ್ತಿವಾಗ ಸೂಪರಾಗಿರುವಂಥ ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ತಿದ್ದೀನಿ.
ಇವಾಗ ಸಕ್ಕರೆನ ಕೂಡ ಹಾಕ್ಕೊಂಡೆ. ಇವಾಗ ಸಕ್ಕರೆ ಎಲ್ಲ ನೀಟಾಗಿ ಟೊಮೆಟೊ ರಸದೊಳಗೆಲ್ಲನೂ ಕರಗ್ತೈತಿ. ಬೇಕಿದ್ದರೆ ನೀವು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನೀರನ್ನು ಕೂಡ ಹಾಕ್ಕೊಳ್ಬಹುದು. ಹಾಕ್ಕೊಂಡು ನೀಟಾಗಿ ಎಲ್ಲನೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು, ನೀರೆಲ್ಲ ಹೋಗೋ ಥರ. ಇಲ್ಲಾಂದರೆ ಚುರುಮುರಿ ಎಲ್ಲ ಸ್ವಲ್ಪ ಮುದ್ದೆ ಮುದ್ದೆ ಆಗಿಬಿಡ್ತೈತಿ. ಇವಾಗ ಇದಕ್ಕೆ ನಾನು ಲೆಮನ್ ರಸನ ಹಾಕ್ಕೊಂಡೆ. ಇಲ್ಲಿ ಮೇನ್ ಅಂದರೆ ಲೆಮನ್ ರಸ ಹಾಕ್ಕೊಳ್ಳೋದೇ ಮೇನ್. ಇಲ್ಲಿ ಇದೊಂಥರ ಟೇಸ್ಟ್ ಸೂಪರಾಗಿ ಬರ್ತೈತಿ. ಇವಾಗೆಲ್ಲ ನೀಟಾಗಿ ಫ್ರೈ ಆಯಿತು. ಈಗ ರೆಡಿ ಆಗೈತಿ ಮಸಾಲೆ ಎಲ್ಲ. ಈ ಮಸಾಲೆನ ನಾವು ಇವಾಗ ಚುರುಮುರಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದರೆ ನಮಗೆ ಚುರುಮುರಿ ರೆಡಿ ಆಗತ್ತೆ. ನೋಡ್ತಿರ್ಬೋದು ನೀವು ಯಾವ ರೀತಿ ಆಗಿದೆ ಅಂತ. ಇದೆಲ್ಲ ಲೆಮನ್ ನೀರೆಲ್ಲ ಪೂರ್ತಿಯಾಗಿ ಹೋಗಬೇಕು. ಆ ರೀತಿ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗೆಲ್ಲ ರೆಡಿ ಆಯಿತು. ಇವಾಗ ನಾವು ಚುರುಮುರಿಗೆ ಹಾಕಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿನ ಮೇಲ್ಗಡೆ ಉದುರಿಸಿ ಈರುಳ್ಳಿನ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ ಸ್ನೇಹಿತರೆ.